Hi friend, hello, good afternoon. ನಾನಿವತ್ತು ಎರಡು ಟೊಮೊಟೊಯಿಂದ ಸಾಂಬಾರು ಮಾಡೋಣ ಅಂದ್ಕೊಂಡಿದ್ದೀನಿ ಮಧ್ಯಾಹ್ನದ ಊಟಕ್ಕೆ. ಬನ್ನಿ, ಎರಡು ಟೊಮೊಟೊ ಕಟ್ ಮಾಡಿ ಒಂದು ಗ್ಲಾಸ್ ನೀರು ಹಾಕಿ ಅದ್ರ ಜೊತೆಗೆ ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ ಹಾಕಿ ಬೇಯೋಕೆ ಇಟ್ಟಿದ್ದೀನಿ. ಹಾಗೆಯೇ ಮಸಾಲೆಗೆ ಸ್ವಲ್ಪ ಒಂದೆರಡು ಟೇಬಲ್ ಸ್ಪೂನ್ ತೆಂಗಿನ ತುರಿ, ಅರ್ಧ ಸ್ಪೂನ್ ಗಸಗಸೆ, ಒಂದು ಸ್ವಲ್ಪ ಅರಿಶಿನದ ಪುಡಿ, ಒಂದು ನಾಲ್ಕು ಬೆಳ್ಳುಳ್ಳಿ ಹಿಲ್ಕು, ಹಾಗೆ ಸ್ವಲ್ಪ ಕಟ್ ಮಾಡ್ತಿರ್ತಕ್ಕಂಥ ಒಂದು ಅರ್ಧ ಈರುಳ್ಳಿ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತು ಸಾಂಬಾರು ಪುಡಿ ಒಂದೆರಡು ಟೇಬಲ್ ಸ್ಪೂನು. ಸಾಂಬಾರು ಪುಡಿ ಖಾರಕ್ಕೆ ನಿಮ್ಮ ತಕ್ಕ ಅನುಗುಣವಾಗಿ ಹಾಕ್ಕೋಬೋದು. ನಾನು ಮೂರು ಜನಕ್ಕೆ ಸಾಂಬಾರು ಮಾಡ್ತಾಯಿದ್ದೀನಿ, ಒಂದು ಕಾಲು ಸ್ಪೂನ್ ಹಾಕ್ಕೋತೀನಿ. ಹಾಗೆ ಬೇಯಿಸಿಟ್ಟಿರ್ತಕ್ಕಂಥ ಎರಡು ಟೊಮೊಟೊ, ಒಂದು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡಿ ಇಟ್ಕೊಳ್ಳಿ. ಇಲ್ಲಿ ಕಡಲೆ ಸಿಪ್ಪಾಗಿದೆ, ಒಂದು ಟೇಬಲ್ ಸ್ಪೂನ್ ಹುರ್ಗಡ್ಲೆ ಹಾಕ್ಕೊಳ್ಳಿ. ನುಣ್ಣಗೆ ಪೇ ನುಣ್ಣಗೆ ಪುಡಿ ಮಾಡಿಟ್ಕೊಂಡು ಒಂದು ಪಾತ್ರೆನ ಸ್ಟವ್ ಮೇಲಿಟ್ಟು ಎಣ್ಣೆ ಹಾಕಿ ಕಾಯೋಕ್ಕಿಟ್ಟಿದ್ದೆ. ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೆ. ಎಣ್ಣೆ ಕಾಯ್ದಿದೆ, ಸಾಸಿವೆ ಚಟಪಟ ಅಂತ ಇದೆ. ಈರುಳ್ಳಿ ಕರಿಬೇವು ಹಾಕಿದ್ದೀನಿ. ಈರುಳ್ಳಿ ಕರಿಬೇವು ಹಾಕಿ ಸ್ವಲ್ಪ ಈರುಳ್ಳಿ ಮೆತ್ತಗಾಗೋವರೆಗೂ ಬೇಯಿಸ್ಕೊಳ್ಳಿ. ಈರುಳ್ಳಿ ಮೆತ್ತಗಾಗಲಿ. ಈರುಳ್ಳಿ ಮೆತ್ತಗಾದಷ್ಟು ಸಾಂಬಾರು ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಈರುಳ್ಳಿ ಮೆತ್ತಗಾಗಲಿ, ಬೇಯಲಿ ಈರುಳ್ಳಿ ಸ್ವಲ್ಪ. ಈರುಳ್ಳಿ ಬೆಂದಮೇಲೆ ಮಸಾಲೆ ಹಾಕೋಣ. ಏನಿಲ್ಲ ಫ್ರೆಂಡ್, ಹತ್ತು ನಿಮಿಷದಲ್ಲಿ ಆಗೋಗ್ಬಿಡುತ್ತೆ ಸಾಂಬಾರು. ನಾನು ಬೆಳಗಿಂದ ಯೋಚನೆ ಮಾಡಿದೆ, ಒಂದೆರಡು ಸತಿ ಹೆಚ್ಚಾಗಿ ಏನು ಸಾಂಬಾರು ಮಾಡೋಣ ಅಂತ ಯೋಚನೆ ಮಾಡಿ ಕೊನೆಗೆ ನನಗೆ ಹೊಳೆದಿದ್ದು ಟೊಮೊಟೊ ಸಾರು. ಅದಕ್ಕೆ ಎರಡು ಟೊಮೊಟೊ ಹಾಕಿ ಸಾಂಬಾರು ಮಾಡೋಣ ಅಂತ ಇಟ್ಟಿದ್ದೀನಿ ಫ್ರೆಂಡ್. ಇವಾಗ ನೋಡಿ, ಈರುಳ್ಳಿ ಇನ್ನು ಸ್ವಲ್ಪ ಬೇಯಬೇಕು, ಬೇಯಲಿ, ಇನ್ನೊಂದು ಸ್ವಲ್ಪ ಬೇಯಲಿ ಫ್ರೆಂಡ್ ಈರುಳ್ಳಿ, ಓಕೆನಾ? ಓಕೆ ಫ್ರೆಂಡ್, ನೀವೆಲ್ಲ ಹೇಗೆ ವಿಡಿಯೋ ಮಾಡ್ತೀರಾ ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನ್ನ ನನ್ನ ರೆಸಿಪೀಸ್ ಎಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಈರುಳ್ಳಿ ಮೆತ್ತಗಾಯಿತು. ರುಬ್ಬಿರ್ತಕ್ಕಂಥ ಮಸಾಲೆನ ಇವಾಗ ಹಾಕೋಣ. ಚೆನ್ನಾಗಿ ರುಬ್ಕೊಳ್ಳಿ ಮಸಾಲೆನ. ರುಬ್ಬಿರ್ತಕ್ಕಂಥ ಮಸಾಲೆ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ. ನಿಮ್ಗೆ ಇದೇ ರೀತಿ ಬೇಕಂದರೆ ಇದನ್ನು ಚಪಾತಿ, ರೊಟ್ಟಿ, ದೋಸೆ, ಇಡ್ಲಿ ಎಲ್ಲದಕ್ಕೂ ಯೂಸ್ ಮಾಡ್ಕೋಬೋದು. ಬಟ್ ಊಟಕ್ಕೆ ಬೇಕಲ್ವ ನಮಗೆ, ಹಾಗಾಗಿ ನಾನು ಸ್ವಲ್ಪ ತೆಳು ಮಾಡ್ಕೋತೀನಿ. ಟೊಮೊಟೊ ಬೇಯಿಸಿದ ನೀರಿತ್ತು, ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಹಾಕ್ತೀನಿ. ಇದು ಸಾಕಾಗಲ್ಲ, ಇನ್ನೊಂದು ಅರ್ಧ ಗ್ಲಾಸ್ ಮಿಕ್ಸಿ, ಇನ್ನೊಂದು ಅರ್ಧ ಗ್ಲಾಸು ಅದೇ ಮಿಕ್ಸಿ ಜಾರ್ಗೆ ಹಾಕಿ ಮಿಕ್ಸಿ ಜಾರ್ನಲ್ಲಿರ್ತಕ್ಕಂಥ ಖಾರ ಎಲ್ಲ ತೊಳೆದು ಇದಕ್ಕೆ ಮತ್ತೆ ಸೇರಿಸ್ಕೊತೀನಿ. ನೀರು ನೀರು ಸೇರಿಸ್ಕೊಂಡು ಇದಕ್ಕೆ ನಾನೀಗ ಒಂದೂವರೆ ಟೇಬಲ್ ಸ್ಪೂನ್ ಉಪ್ಪು ಹಾಕ್ಕೋತೀನಿ. ನಿಮ್ಮ ರುಚಿಗೆ ಅನುಗುಣವಾಗಿ ಉಪ್ಪು ಖಾರ ಸರಿ ಹೊಂದಿಸ್ಕೊಳ್ಳಿ. ನಿಮಗೆ ಸ್ವಲ್ಪ ಹುಣಸೆಹಣ್ಣು ಅಗತ್ಯತೆ ಇದ್ದರೆ ಹಾಕ್ಕೊಳ್ಳಿ. ನನಗೆ ಹುಣಸೆಹಣ್ಣು ಅಗತ್ಯತೆ ಇಲ್ಲ, ಹಾಗಾಗಿ ನಾನು ಹಾಕಿಲ್ಲ. ನೋಡಿ, ನನಗೆ ಮುದ್ದೆಗೆ ಎಷ್ಟು ಬೇಕು. ಜೊತೆಗೆ ಸೌತೆಕಾಯಿ ಕಟ್ ಮಾಡಿಟ್ಟಿದ್ದೀನಿ.
ಮಣ್ಣು ಮಣ್ಣೈತೆ ಅಂತ.
ಅನ್ನಕ್ಕೆ ಮುದ್ದೆಗೆ ಸೂಪರಾಗಿರುತ್ತೆ. ತುಪ್ಪ ಹಾಕ್ಕೊಂಡು ಊಟ ಮಾಡೋದಂತೂ ಸೂಪರ್ ಸೂಪರ್ ಟೇಸ್ಟ್ ಇರುತ್ತೆ. ನೋಡಿ, ಸಾಂಬಾರು ಕುದೀತಾ ಇದೆ. ಅಷ್ಟೇ ಆಗೋಯ್ತು ಫ್ರೆಂಡ್ಸ್ ಸಾಂಬಾರು. ಇವಾಗ ನಾನು ಸಾಂಬಾರು ಇಳಿಸ್ಬಿಟ್ಟು ಈಗ ಮುದ್ದೆಗೆ ಒಂದು ಗ್ಲಾಸ್ ನೀರು ಹಾಕಿ ಮುದ್ದೆಗೆ ಇಡ್ತಾಯಿದ್ದೀನಿ. Okay, bye bye friend, thank you, thank you, ಧನ್ಯವಾದಗಳು.